ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಹತ್ತೊಂಬತ್ತು. ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಿತು.
ಇದು ನಮ್ಮ ಮೈಸೂರಿನ ಹೆಸರಾದಂಥ ಮೈಸೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಜನರು ಭಾಳ ಉತ್ಸುಕರಾಗಿ ಮತದಾನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಭಾಳ ಸಂತೋಷ ಆಯ್ತೈತೆ. ಈ ಕೋಆಪರೇಟಿವ್ ಸಂಸ್ಥೆ ಇತ್ತೀಚೆಗೆ ಎಲ್ಲ ಕಡೆನೂ ಮುಚ್ಕೊಂಡು ಬರ್ತಾ ಇದೆ. ಆದರೆ ಈ ಸಂಸ್ಥೆ ಭಾಳ ನೂರು ನೂರಾರು ವರ್ಷದಿಂದ ಇತಿಹಾಸ ಉಳ್ಳಂಥ ಸಂಸ್ಥೆ. ಇದು ಚೆನ್ನಾಗಿ ನಡೀತಾ ಐತೆ. ಇದು ಈಗ ಎಲೆಕ್ಷನ್ ಕೂಡ ನಡಿ ಇದು ಚುನಾವಣೆ ನಡೀತಾ ಇರೋದು, ಜನ ಉತ್ಸುಕರಾಗಿ ಬರ್ತಾ ಇರೋದು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಗೆದ್ದಂಥ ಚುನಾಯಿತ ಪ್ರತಿನಿಧಿಗಳು ಈ ಬ್ಯಾಂಕ್ನ ಮುಂದಕ್ಕೆ ತಗೊಂಡೋಗ್ಬೇಕು ಅಂತ ಇಷ್ಟು ಹೇಳ್ತಾ ನನ್ನ ಮಾತು ನಾವು.
ಮೈಸೂರಿನ ಪ್ರತಿಷ್ಠಿತ ಬ್ಯಾಂಕ್ ಆದಂಥ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಇವತ್ತು ಚುನಾವಣೆ. ಮತದಾರರು ಏನು ಶೇರ್ ಹೋಲ್ಡರ್ಸ್ ಭಾರಿ ಉತ್ಸ ಉತ್ಸಾಹಕತೆಯಿಂದ ಮುಂದಿನ ನಿರ್ದೇಶಕಗಳನ್ನು ನಿರ್ದೇಶನ ಮಾಡೋದಕ್ಕೆ, ಓಟ್ ಹಾಕೋದಕ್ಕೆ ಭಾರಿ ಉತ್ಸಾಹತೆಯಿಂದ ಬರ್ತಾ ಇದ್ದಾರೆ. ಏನು ಪ್ರತಿಷ್ಠಿತ ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿ ಸದಸ್ಯರುಗಳು ಒಳ್ಳೆ ಕೆಲಸ ಮಾಡಿಕೊಂಡು ಜನರಲ್ಲಿ ಪ್ರೀತಿ ವಿಶ್ವಾಸನ ಗಳಿಸೋದ್ರಿಂದ ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ತಾರೆ.
ಮಂಜುನಾಥ್, ನಾವು ಇಲ್ಲಿ ಮೈಸೂರಿಂದ ಬಂದ್ ಬಂದಿರೋದು. ಬೆಂಗಳೂರಿಂದ ಬೆಂಗಳೂರಿಗೆ ಹೋಗಿ ವೋಟ್ ಮಾಡೋ ಸಲುವಾಗಿ ಬಂದು ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಕೇಳಿದ್ರೆ ನಿಮ್ಮ ಮೆಂಬರ್ಶಿಪ್ಪೇ ಇಲ್ಲ ಅಂತಾರೆ. ಏನು ಮಾಡೋದು ಈಗ ನಾವು? ಬ್ಯಾಂಕ್ ಇದಕ್ಕೆ ಸಲುವಾಗಿ ನಾವು ಬಂದಿದ್ದೀವಿ ವೋಟ್ ಮಾಡಲಿಕ್ಕೆ. ಹಾಂ, ನಮಗೆ ನೋ ನಮಗೆ ಇನ್ಫಾರ್ಮೇಷನ್ನೇ ಇಲ್ಲ. ಏಕಾಏಕಿ ಇಷ್ಟ ಅಲ್ವಾ ಕೇಳಿದ್ರೆ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂತಾರೆ. ಹಾಂ, ರೀಸನ್ನೇ ಇಲ್ಲ. ಓನ್ಲಿ ಅಟ್ಲೀಸ್ಟ್ ಒಂದು ಫೋನಾದ್ರು ಮಾಡಬೇಕು, ಇಲ್ಲ ನೋಟಿಸ್ ಮಾಡಬೇಕು. ಈಗ ಏನು ಮಾಡೋದು? ಈಗ ನಾವು ವೋಟ್ ಮಾಡ್ಬೇಕು. ಈಗ ನಾವು ನಮ್ಮದು ನಮ್ಮದು ಸುಮಾರು ಇಪ್ಪತ್ತೈ ಇಪ್ಪತ್ತು ವರ್ಷನೇ. ಹಾಂ, ಮೆಂಬರ್ಶಿಪ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ. ನಾವು ಹಳೊಬ್ರು, ಹಳೆ ಮೆಂಬರ್ಶಿಪ್ ಪಿ ನಾಗರಾಜು ಪೀರಿಯಡಲ್ಲಿ ಆಗಿರೋದು. ಪ್ರತಿ ವರ್ಷ ಆಯ್ತು, ಈ ವರ್ಷನೇ ಇಲ್ಲ. ಹಾಂ ಹಾಂ ಲಾಸ್ಟ್ ಟೈಮ್ ಮಾಡ್ದು, ಈ ಸಲ ಇಲ್ಲ. ಏನು ಮಾಡೋದು ಈಗ ನಾವು? ಏನು ಕೋರ್ಟ್ಗೆ ಹೋಗೋದಾ? ಯಾರ ಮೇಲೆ ಕ್ರಮ ತಗೊಳ್ಳೋದು ಈಗ? ಈಗ ಏಕಾಏಕಿ ಈ ಥರ ಮಾಡ್ಬಿಟ್ರೆ ಏನು ಮಾಡೋದು ನಾವು? ಅದು ಅಲ್ಲದೆ ಸರ್, ನಾವು ನಿವೃತ್ತಿ ನೌಕರರು. ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೆ ಆರ್ ಹಾಸ್ಪಿಟ್ಲು ನಿವೃತ್ತಿ ಆಗಿದ್ದೀವಿ ಸೂಪರ್ಡೆಂಟ್ ಆಗಿ. ಇದಕ್ಕೆ ಏನು ಮಾಡೋದು?
ದಯವಿಟ್ಟು ನ್ಯಾಯ ದೊರಕಿಸ್ಕೊಡಿ ಸರ್ ನಮಗೆ.
ಈ ಐದು ವರ್ಷ ನಾನು ಬಂದಿದ್ದೆ, ಈಗ ಓಟ್ ಹಾಕಕ್ಕೆ ಬಂದಿದ್ದೀನಿ. ಇನ್ನು ಮುಂದೆ ಐದು ವರ್ಷಕ್ಕೆ ನಾನು ಬರಲ್ಲ. ಈಗ ನಾನು ಅಚ್ಚುಕಟ್ಟಾಗಿ ಓಟ್ ಮಾಡ್ಬಿಟ್ಟೈತೆ. ಏನಪ್ಪ? ಹಾಂ, ತುಂಬ thanks.
ಎಲ್ಲಿಂದ ಬಂದಿರಿ?
ಕೊಡವರಳ್ಳಿಯಿಂದ.
ತಮ್ಮ ಹೆಸರೇನು?
ಉಗ್ರಪ್ಪನವರು.
ಎಷ್ಟು ವರ್ಷ?
ನನಗೆ ಎಂಬತ್ತು ವರ್ಷ.
ಓಟ್ ಹಾಕಕ್ ಬಂದಿದ್ದೀರಾ?
ಹಾಂ.
ಹೆಂಗ್ ಅನ್ಸುತ್ತೆ ಓಟದು?
ಆಯ್, ತುಂಬ thanks, ತುಂಬ thanks. ಇದಕ್ಕೆ ಹೆಜ್ಜೆ ಮಿಷಿನು ಎಲ್ಲಿತ್ತು? ಹೆಜ್ಜೆ ಮಿಷಿನ್ ನಿಮ್ಗೆ ಗೊತ್ತಾ? ಹಾಂ, ತುಂಬ thanks.
Phone ಮಾಡಿ ಅನುಪ ಇವ್ರು ಹಾಕೋರಂತ ಇವ್ರು ಕೊಡ್ಬೇಕಂತ.
ಹೊರಗಡೆ ಕಳಿಸ್ಬೇಕು. ಪೊಲೀಸ್ ಬಂದು ಸ್ವಲ್ಪ ಸಹಕಾರ ಮಾಡಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.